Shivamogga ಹೋಗ್ಬೇಕಾದ್ರೆ ಇದೊಂದು ದೇವಸ್ಥಾನ ನೋಡಿದ್ವಿ. ಎಷ್ಟು ಚೆನ್ನಾಗಿತ್ತು ದೇವಸ್ಥಾನ ಅಂದರೆ, ಅಚಾನಕ್ಕಾಗಿ ನಾವು ಇದನ್ನು ನೋಡಿರೋದು. ಬಟ್ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ನಾನು ನಿಮ್ಗೆ ಒಳಗಡೆ ಎಲ್ಲ ತೋರಿಸ್ತೀನಿ ಇದೆ ದೇವಸ್ಥಾನ ಹೇಗಿದೆ ಇದೆಲ್ಲ ಅಂತ. ಸೊ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಪ್ರೆಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಈ ಹಳೆ ಕಾಲದ ದೇವಸ್ಥಾನಗಳೆಲ್ಲ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ನೋಡಿ ಈ ಕಂಬಗಳೆಲ್ಲ ಹೇಗಿದೆ ನೋಡಿ, ಒಳ್ಳೆ ಗ್ಲಾಸ್ ಥರ ಫಿನಿಶಿಂಗ್ ಬಂದಿದೆ ಅಲ್ವಾ? ಯಾರು ಈ ಚೆನ್ನಾಗಿ ಮಾಡಿರ್ಬೋದು ಇದನ್ನು. ಒಳ್ಳೊಳ್ಳೆ ಗ್ಲಾಸ್ ಥರ ಕಾಣ್ತಿದೆ, ನಮ್ಮ ಮುಖ ನಮಗೆ ಕಾಣ್ತಿದೆ ಅದರಲ್ಲಿ, ಅಷ್ಟೊಂದು ಚೆನ್ನಾಗಿದೆ ಆ್ಯಕ್ಚುಲಿ ಇದು. ನೋಡಿ ಆ ಕಂಬಗಳು ಎಷ್ಟು ಕಂಬ ನಿಲ್ಲಿಸಿದ್ದಾರೆ ಇಲ್ಲಿ, ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಎಷ್ಟೋ ದೀಪಗಳನ್ನೆಲ್ಲ ಅರೇಂಜ್ ಮಾಡಿಬಿಟ್ಟಿದ್ದಾರೆ. ಯಾರೋ ಒಬ್ರು ಕೂತ್ಕೊಂಡು ತುಂಬ ಜ್ಞಾನದಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ನೋಡೋದಕ್ಕೆ ಚೆನ್ನಾಗಿ ಅನ್ಸುತ್ತಲ್ಲ ಈ ಥರ ಎಲ್ಲ ದೇವಸ್ಥಾನಗಳನ್ನ. ಸೊ ಎಷ್ಟು ಕೋಲ್ಡ್ ಆಗಿದೆ ಅಂದರೆ ಒಳಗಡೆ, ಒಳ್ಳೆ ಆಚೆಯಿಂದ ತುಂಬ ಬಿಸಿಲಿದೆ, ಬಟ್ ಆದರೂ ಒಳಗಡೆ ತುಂಬ ಕೋಲ್ಡ್ ಆಗಿದೆ. ಅಷ್ಟೊಂದು ಚೆನ್ನಾಗಿ ಈ ಮೇಲ್ಗಡೆ ಕಲ್ಲುಗಳನ್ನೆಲ್ಲ ಯಾರು ಹೀಗೆ ಇಟ್ಟಿರ್ಬೋದು ಅಂತ. ಸಖತ್ ತುಂಬ ಚೆನ್ನಾಗಿದೆ, ಸೂಪರ್. ನೋಡಿ ಇದು ಈ ದೇವಸ್ಥಾನದ ಬ್ಯಾಕ್ ವ್ಯೂ ಹೇಗಿದೆ ನೋಡಿ. ಈ ಶಿಲ್ಪಕಲೆನ ಯಾರು ಮಾಡಿದಾರೋ ಏನೋ, ಆಹಾ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಈ ಗ್ರೀನರಿ, ಅದ್ರ ಮಧ್ಯದಲ್ಲಿ ಇದೊಂದು ದೇವಸ್ಥಾನ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇದು ನಾವು Shivamogga ಹೋಗ್ತಾ ಇದ್ವಿ, ಸಿಗ್ಗಾವಿಂದ Shivamogga ಹೋಗೋ ಮಧ್ಯದ ರೂಟಲ್ಲಿ ಈ ಒಂದು ದೇವಸ್ಥಾನ ನಮಗೆ ಸಿಕ್ಕಿರೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಒಳಗಡೆ ಅದು ಶಿಲ್ಪಕಲೆ ಸೂಪರ್. ನೋಡಿ ಇಲ್ಲೆಲ್ಲ ಜಾಗ ಹೇಗಿದೆ ಅಂತಂದರೆ, ಇದು ಚಿಕ್ಕ ಚಿಕ್ಕ ದೇವಸ್ಥಾನಗಳಿದೆ ಪಕ್ಕದಲ್ಲಿ, ಹುಲ್ಲೆಲ್ಲ ಬೆಳೆಸಿದ್ದಾರೆ. ಆ ಗ್ರೀನರಿ ನೋಡೋದಕ್ಕೇ ಚೆನ್ನಾಗಿ ತುಂಬ ಚೆನ್ನಾಗಿದೆ. ತುಂಬ ಜನ ವಿಸಿಟ್ ಮಾಡ್ತಿದ್ದಾರೆ ಇಲ್ಲಿ.
ನೋಡಿ, ಆ ಗ್ರೀನರಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಸಿಟಿನಲ್ಲಿ ಜೀವನ ಮಾಡೋರಿಗೆ ಇದು ನೋಡೋಕೆ ಒಂಥರ ಖುಷಿ ಅನಿಸುತ್ತೆ ಅಲ್ವಾ? ಆ ಬೆಟ್ಟಗಳ ಮಧ್ಯದಲ್ಲಿ ಅದೊಂದು ಕೆರೆ, ಕೆರೆ ಪಕ್ಕದಲ್ಲಿ ಗದ್ದೆ, ಆ ಗದ್ದೆಗಳಲ್ಲಿ ಬೆಳೆ, ಆಹಾ, ನೋಡೋಕೇನೋ ಒಂಥರ ಕಣ್ಣಿಗೆ ಹಬ್ಬ ಅಂತ ಅನಿಸುತ್ತೆ ಅಲ್ವಾ? ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ನೋಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಆ ವ್ಯೂ ಅಂತಂದರೆ, it's a beautiful. ನೋಡಿ, ಈ ಕೆರೆ ದಂಡೆ ಮೇಲೆ ಒಂಥರ ಹೂ ಬೆಳ್ಕೊಂಡಿದೆ. ಇದ್ರ ಹೆಸರು ಏನಂತ ನನಗೆ ಗೊತ್ತಿಲ್ಲ, ಬಟ್ ನೋಡೋಕೆ ಚೆನ್ನಾಗಿ ಅನಿಸ್ತಿದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಹೂವು, ಗ್ರೀನರಿ ಮಧ್ಯದಲ್ಲಿ ಆ ಕಲರು ನೋಡಿ ಎಷ್ಟು ಚೆನ್ನಾಗಿ.